ಹಲೋ ಸರ್,
ಚೇತನ್ ಹೇಗಿದ್ದೀರಾ?
ನಮಸ್ಕಾರ ಸರ್.
ಚೆನ್ನಾಗಿದ್ದೀರಾ ಚೇತನ್?
ಹಾಂ ಸರ್, ಅದೇ ಸರ್, ನಿಮ್ಮದು ಆರ್ಟಿಕಲ್ ನೋಡಿದೆ ಸರ್. ಈಗ ಆ ಮಹೇಂದ್ರದ್ದು ಅದೇ ಸ್ಟೇಟ್ಮೆಂಟ್ ತಗೊಳಕ್ಕೆ ಅಂತ ಫೋನ್ ಮಾಡಿದೆ ಸರ್.
ಹಾ ಹೌದ್ ಸರ್, ಅದ್ ಹೆಂಗ್ ಸರ್ ನೋಡಿ ಸರ್, ಅದು ಇವ್ರ ಇಷ್ಟ ಬಂದಂಗ ಮಾಡ್ಕೊಂಡು
ಅದು ಹೆಂಗೆ ಸರ್ ಅದು? ಅಲ್ಲ, ಅದು ಅವರು ಡಿಸೈಡ್ ಮಾಡಿಬಿಟ್ಟಿದ್ದಾರಾ ಏನು ಕತೆ ಅಂತ ಸರ್?
ಡಿಸೈಡ್ ಮಾಡಿದ್ರು. ಈಗ ಅಡ್ಡ ಹಾಕಿದೀವಲ್ಲ, ನಿನ್ನೆಯಿಂದ ಸ್ವಲ್ಪ ಗಲಾಟೆ ಶುರು ಆಗಿದೆ.
ಓಕೆ
ಇವ್ರು ಏನ್ ಮಾಡಿದಾರೆ, ಯಾರೋ ಲೋಕಲ್ ಎಮ್ ಎಲ್ ಎ ಹತ್ರ ಇದ್ ತಗೊಂಡ್ಬಿಟ್ಟವ್ರ ಮಿನಿಟ್.
ಓಕೆ
ಯಾರೀ ಕಬಿನಿ ಹುಡುಗರು, ಬಲ್ಲೆ ಹುಡುಗರು, ಅರ್ಜುನ ನೋಡ್ಕೊಳ್ತಿದ್ರಲ್ಲ, ಅವ್ರ ಒತ್ತಡ, ನಮ್ಗೆ ಆಣೆ ಕೊಡಿ, ನಾವು ಅದನ್ನ ತಯಾರಿ ಮಾಡ್ತೀವಿ ಇದೆತ್ತಕ್ಕೆ ಅಂಬಾರಿ ಮಾಡಕ್ಕೆ ಅಂದ್ಬಿಟ್ಟು.
okay ಓಕೆ ಸರ್. ಓಕೆ. ಹಾಂ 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 ಹಾಂ
ಈ ಕಡೆ ಹುಡುಗರು ಪಾಪ ಅವ್ರು ನೋಡ್ಕೊಂಡಿರೋ ಆನೆನ, ಇವ್ರ ಗಲಾಟೆ ಇವಾಗ ಆನೆಗೆ ಯಾಕೆ ತೊಂದ್ರೆ ಆಗ್ಬೇಕು?
ಹೌದೌದು, ಹೌದು ಸರ್, ಕರೆಕ್ಟು.
ಅದೊಂದ್ ಕಡೆ ಇದ್ದು ಚೆನ್ನಾಗ್ ಬೆಳ್ದಿದೆ, ಆ ಮಾವುತನ್ ಜನ ಚೆನ್ನಾಗ್ ಪಳಗಿದೆ, ತಿರ್ಗಾ ಬೇರೆ ಕಡೆ ತಗೊಂಡ್ ಹೋಗೋದಲ್ಲ ಸರಿಗ್ ಹೋಗಲ್ಲ.
ಹಾಂ ಹಾಂ ಸರ್, ಅದು ಮೇನ್ ಪರ್ಪಸ್ ಅವ್ರು ಕೇಳಿರೋದು ಇದು ಆ, Bhima ಮತ್ತು ಮಹೇಂದ್ರನಾ?
ಮಹೇಂದ್ರ ಮಹೇಂದ್ರ
ಮಹೇಂದ್ರ, Bhima ಇಲ್ವಾ?
Bhima ಇಲ್ಲ, Bhima ಇಲ್ಲ.
ಅದೇ ಆರ್ಟಿಕಲಲ್ಲಿ ಬಂದಿತ್ತು Bhima ಅಂತ.
ಭೀಮನ್ ಕೊಟ್ಟಿದಾರ?
ಅಲ್ಲ, ಅದು ಆರ್ಟಿಕಲಲ್ಲಿ ಬಂದಿತ್ತು.
ನನ್ಗ್ ಗೊತ್ತಿರೋದ್ ಬಂದಿರೋದ್ ಮಹೇಂದ್ರ ಮತ್ತೆ ಒಂದು ಎಣ್ಣಾನೆ ಅಂದ್ಬಿಟ್ಟು,
ಆ, ಲಕ್ಷ್ಮಿ ಅಂದ್ಬಿಟ್ಟು.
ಆ ಲಕ್ಷ್ಮಿ ಅಂದ್ಬಿಟ್ಟು. ಬಟ್ ಏನಂದ್ರೆ ಲಕ್ಷ್ಮಿ ಅಲ್ಲಿಂದಾನೇ ಹೋಗಿತ್ತು ಮುಂಚೆ.
ಮತ್ತೆ ವಾಪಸ್.
ಲಕ್ಷ್ಮಿ ಮೇರಿ ಎಲ್ಲ ಮುಂಚೆ ಕಬಿನಿಯಿಂದಾನೇ ಅಲ್ಲಿ ಕಳ್ಸಿದ್ರು ಮತ್ತಿಗುಡಿಗೆ.
ಓಕೆ ಓಕೆ
ಪಲ್ಲೆ ಕ್ಯಾಂಪ್ ಅಲ್ಲಿ ಇದ್ದಿದ್ದ ಆನೆ ಎಲ್ಲ ಬೇರೆ ಇವನು ಕುಮಾರಸ್ವಾಮಿ ಸ್ವಲ್ಪ ಕಿರುಕು, ಬೇರೆ ಕಡೆ ಹೋದ್ರೆ ಆನೆ ಗಲಾಟೆ ಆಗತ್ತೆ ಅಂತ ಬೇಡ ಅಂತ ಇಟ್ಕೊಂಡು ಅರ್ಜುನನ್ ಜೊತೆ ಇಟ್ಟಿದ್ರು.
ಹಾಂ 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 ಓಕೆ.
ಆ ದುರ್ಗಾ ಪರಮೇಶ್ವರನ್ ಸತ್ತೋಯ್ತು.
ಹಾಂ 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 ಹಾಂ
ಇವ್ರು ಯಾಕೆ ಈ ತರ ಎಲ್ಲ ಮಾಡ್ತಾರೆ ಅಂದ್ಬಿಟ್ಟು ಅರ್ಥನೇ ಆಗಲ್ಲ ಸರ್.
ಸರ್, ಏನು ದುಡ್ಡಿಗೋಸ್ಕರ ಏನಾದ್ರು ಮಾಡ್ತಾರಾ ಸರ್ ಈ ಥರ?
ಹೌದು ಸರ್, ಅದು ಲೆಕ್ಕ ಇದು ಬರುತ್ತಲ್ಲ, ಅಂಬಾರಿ ಹೊತ್ರ ಅದಕ್ಕೆ ಸ್ಪೆಷಲ್ ಅಲ್ವಾ?
ಹಾಂ, ಅಲ್ಲಿ ಇದಾಗುತ್ತೆ, ರೊಟೇಷನ್ ಆಗುತ್ತೆ.
ಹಾ ಹೌದು ರೊಟೆ ಇದೆಲ್ಲ ಎಲ್ಲ ಎಲ್ಲ ಏನ್ ಗೊತ್ತಾ ಸರ್, ಇವ್ರವ್ರು ಇದಕ್ಕೆ ಆನೆಗೆ ತೊಂದ್ರೆ ಕೊಟ್ಕೊಂಡಿದ್ರು ಆಗೋದಿಲ್ಲ.
ಹಾಂ ಹಾಂ ಈಗ ಅವರು ಮಾವುತ ಕಬಡ್ಡಿ ಹೇಳಿದ್ರೆ ಲೆಟರ್ ಏನಾದ್ರು ಕೊಟ್ಟರೆ ಅದೇನಾದ್ರು ಇದಾಗುತ್ತಾ, ರಿಜೆಕ್ಟ್ ಆಗುತ್ತಾ?
ಆಗತ್ತೆ, ಅರ್ಜೆಂಟ್ ಹಾಗೆ ಆಗ್ಬೇಕು. ಇಲ್ಲ ನಾನ್ ಹೇಳೋದ್ ಹೆಂಗ್ ಗೊತ್ತಾ ಸರ್, ಅವರು ಮಿನಿಟ್ಸ್ ತರ್ಬೋದು, ಮಿನಿಸ್ಟರ್ಗಳು ಎಮ್ ಎಲ್ ಎಗಳು ಇನ್ವಾಲ್ವ್ ಆಗ್ಬಾರ್ದು.
ಹಾಂ ಓಕೆ ಓಕೆ
ಆನೆ ಭವಿಷ್ಯ ಬಂದಾಗ ನಾವ್ ಆಲೆ ಎಷ್ಟು ಆನೆಗಳು ಸತ್ತಿದೆ ಅಲ್ವಾ?
ಹಾಂ ಹಾಂ ಹೌದು ಸರ್. ಅದು ಎನ್ವಿರಾನ್ಮೆಂಟಲ್ ಚೇಂಜಸ್ ಆಗುತ್ತಾ ಸರ್? ಅದು ಎನ್ವಿರಾನ್ಮೆಂಟಲ್ ಚೇಂಜಸ್ ಆಗುತ್ತಾ ಆನೆಗೆ ಬೇರೆ ಜಾಗಕ್ಕೆ ಹೋದರೆ ಮತ್ತೆ?
ಏನ್ ಸರ್? ಅಲ್ಲಲ್ಲ, ಅದು ಮೂವ್ಮೆಂಟ್ ಆನೆಗಳು ಬೇರೆ ಕಡೆ ಎಲ್ಲ ಓಡಾಡತ್ತೆ.
ಓಕೆ
ಒಂದು ಇದರಿಂದ ಒಂದೊಂದ್ ದಿನ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ನಡೆಯುತ್ತೆ ಒಂದು ಹರ್ಡ್.
ಓಕೆ ಓಕೆ
ಒಂದು ಮೇಲಿದ್ದಾಗ ಅದ್ ಪಾಟಿಗೆ ಅದು ಒಂದು ಟೆರಿಟರಿ ಮಾಡ್ಕೊಂಡು ಓಡಾಡ್ತಿರುತ್ತೆ, ಮತ್ತೆ ಬೇರೆ ಕಡೆ ಹೋಗುತ್ತೆ.
ಕರೆಕ್ಟು.
ಇಪ್ಪತ್ತಿಂದ ಇಪ್ಪತ್ತೈದು ಕಿಲೋಮೀಟರ್ ನಡೆಯುತ್ತೆ.
ಓಕೆ ಓಕೆ
ಅದು ಆ ತರ ತೊಂದ್ರೆ ಬರಲ್ಲ. ನಾ ಹೇಳೋದಂದ್ರೆ ಈಗ ಒಂದ್ ಕಡೆ ಪಳಗಿದೆ, ಮತ್ತೆ ಒಬ್ರು ನಮ್ಮ ಆ ಮಾವುತರ ಜೊತೆ ಇದ್ದಿದೆ ಅದು.
ಹಾಂ ಹಾಂ ಹೌದು
ಅವ್ರಿಗಿದ್ದಾಗ ಇವ್ರು ಯಾಕೆ ಈ ತರ ಎಲ್ಲ ಯಾಕೆ ಅಲ್ಲಿಂದನೇ ಮಾಡ್ಬೋದಲ್ಲ?
ಹೌದೌದು.
ಹ
ಆಮೇಲೆ ಇನ್ನೊಂದು ಸರ್, ಮತ್ತಿಗೋಡ್ಗೆ ನಾವೀಗ ಹೋಗ್ಬೇಕು ಅಂದರೆ ಎಲ್ಲ ನೋಡೋಕೆ ಹೋಗೋದು ಮಹೇಂದ್ರ Bhima ಎಲ್ಲ ಒಟ್ಟಿಗೆ, ಮಹೇಂದ್ರ ಎಲ್ಲ ಒಟ್ಟಿಗೆ ಇದೆ ಅಂತ.
ಹೌದು
ಇವ್ರು ಇದನ್ನೇ ಚೇಂಜ್ ಮಾಡಿಬಿಟ್ರೆ ಈಗ ಬೇರೆ ಬೇರೆ ಕಡೆ ಅಂತ ಹೋದ್ರೆ ಎಷ್ಟು ಡಿಫಿಕಲ್ಟ್ ಆಗುತ್ತೆ ಸರ್ ಓಡಾಡೋಕ್ಕೆ.
ಹೌದು ಹೌದು, ಜನಕ್ಕೂ ಡಿಸಪಾಯಿಂಟ್ ಆಗುತ್ತೆ.
ಟು ಹೌದು.
ಬಟ್ ಏನ್ ಗೊತ್ತಾ ಸರ್, ಈಗ ನನ್ ಮಾಹಿತಿ ಬರ್ತಿರೋದು, ನಾನ್ ಡಿಪಾರ್ಟ್ಮೆಂಟ್ ಬರ್ದಿದ್ದೀನಿ, ಅವ್ರ ನಮ್ಮ ಮಾಹಿತಿನ ಶೇರ್ ಮಾಡಿಲ್ಲ.
ಹಾಂ ಹಾಂ ಓಕೆ.
ಈಗ ಮತ್ತಿಗೂಡ ಮುಂಚೆ ನಿಮ್ಗೆ ಗೊತ್ತಿದಂಗೆ ಮೂವತ್ತೆಂಟು ಆನೆಗಳಿತ್ತು, ಈಗ ಹದಿನೈದು ಆನೆ ಇದೆ.
ಹೌದು ಸರ್. ಹೌದು.
ಈಗ ಹದಿನೈದು ಆನೆದೊಳಗೆ ಐದು ಆನೆ ಹಾರಂಗಿ ಕಳಿಸ್ತವ್ರಂತೆ.
ಹಾಂ ಹಾಂ ಓಕೆ.
ಇದು ಒಂದು ಇದಕ್ ಬರೋದಂಗೆ, ಬಲ್ಲೆಗ್ ಬರಂಗೆ ಇದು ಆ, Mahendra.
ಹಾಂ ಹಾಂ ಅದೇ ಇದು ಇತ್ತು ಸರ್, ಶ್ರೀಕಂಠ ಮತ್ತು ರಾಮಯ್ಯ ಆನೆನೂ ಕೇಳಿದ್ರು ಅಂತ.
ಹೌದು ಹೌದು ಹೌದು.
ಬಟ್ ಅವ್ರು ಡಿಮ್ಯಾಂಡ್ ಮಾಡಿ.
ಸೊ ನಾ ಹೇಳೋದು ಎಲ್ಲಿದೆಯೋ ಅಲ್ಲೇ ಮಾಡ್ಲಿ, ಏನಕ್ಕೆ ಅಲ್ಲಿಗೆ ತಗೊಂಡ್ ಹೋಗ್ಬೇಕು,
ಹಾಂ ಓಕೆ. ಹೌದು ಹೌದು
ಬೇಕಾ ಇಲ್ಲ. ಆಮೇಲೆ ಇದನ್ನೆಲ್ಲ ಎಂಟರ್ಟೈನೇ ಮಾಡಬಾರ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್.
ಹೌದು ಸರ್, ಹೌದು
ಯಾರೋ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ಮಾಡ್ಬಿಡಕ್ಕಾಗತ್ತಾ?
ಸರ್. ಅದ್ರ ಬದಲು ಹೊಸ ಆನೆನೇ ಡೈರೆಕ್ಟಾಗಿ ಬಿಡ್ಬೋದಲ್ವ ಸರ್ ಬಳ್ಳೆ ಕ್ಯಾಂಪ್ಗೆ?
ಅದೇ ಸಾರ್, ಇವರು ಈಗ ಮತ್ತಿಗೂಡಿಂದ ಆನೆ ಕಳಿಸ್ತಾ ಇರೋದು ಈಗ ಎರಡು ಎರಡು ರೀಸನ್ ಇದೆ.
ಹಾಂ ಓಕೆ.
ಒಂದು, ಇವರು ಹಾರಂಗಿ ಕಳಿಸ್ತೀನಿ ಅಂತಿದ್ದಾರೆ ಐದು ಅಂದ್ಬಿಟ್ಟು.
ಹಾಂ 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 ಹಾಂ
ಈಗ ಆಂಧ್ರದವ್ರು ಎಂಟು ಆನೆ ಕೇಳಿದ್ರು, ನಾಲ್ಕು ಮತ್ತಿಗೂಡಿಂದ, ನಾಲ್ಕು ದುಬಾರೆಯಿಂದ, ಗೊತ್ತಾಯ್ತಲ್ಲ?
ಹಾಂ ಅದು ರಿಜೆಕ್ಟ್ ಆಯಿತಾ? ಹಾಂ ಹಾಂ ಅದು ರಿಜೆಕ್ಟ್ ಆಯಿತಾ ಸರ್?
ಅದೇನ್ ಗೊತ್ತಿಲ್ಲ, ಗೌರ್ಮೆಂಟ್ ಬಂದಿದೆ, ರೆಕಮೆಂಡೇಶನ್ ಹೋಗಿದೆ, ಗೌರ್ಮೆಂಟ್ ಇನ್ನ ಡಿಸಿಷನ್ ತಗೊಂಡಿಲ್ಲ.
ಓಕೆ
ಸೊ ಬಹುಶಃ ಇವರು ಡ್ರಾಮಾ ಆಡ್ಕೊಂಡು ಹಂಗ ಆನೆ ಕಳ್ಸೋಣ ಅಂತ ಮಾಡ್ಬೋದು, ಅದು ಇರ್ಬೋದು, ಹೇಳಕ್ಕಾಗಲ್ಲ.
ಓಕೆ ಓಕೆ
ಅಂತ ಬುದ್ಧಿವಂತರು ಇದ್ದಾರೆ ನಮ್ಮವರು.
okay okay
so ಏಕೆ ಇದು ಸಡನ್ ಆಗಿ ಹದಿನೈದು ಆನೆಯಿಂದ ನೀವು ಐದ್ ಆನೆ ಅಲ್ಲಿ ಕಳ್ಸ್ಬೇಕಂದ್ರೆ ಏನ್ ಲೆಕ್ಕಾಚಾರ?
ಹೌದು ಸರ್, ಏನಾದರೂ ಇರುತ್ತೆ.
ಏನೋ ಇದು ಡೆಫಿನೆಟ್ ಆಗಿದೆ. ಆಮೇಲೆ ಇನ್ನೊಂದೇನಂದ್ರೆ ಬೇರೆ ಆನೆಗಳು ಹಿಡ್ಕೊಂಡು ಮತ್ತೆ ಕೂಡ ತರ್ಬೋದಲ್ಲ.
ಹಾಂ ಹೌದು ಸರ್, ಅದು ಕರೆಕ್ಟೆ.
ಸೊ ಈಗ ರೈತರಿಗೆ ತೊಂದರೆ ಇದ್ದಾಗ
ಹಾಂ ಹಾಂ
ನಾವು ಆನೆ ಕ- ಇದು ಹಿಡಿಯೋದು ಓಕೆ, ಬಟ್ ಅದನ್ನ ನೋಡ್ಕೊಳಕ್ ಎಬಿಲಿಟಿ ಇದೆ ನಮಗೆ?
ಓಕೆ. ಹೌದು ಸರ್, ಅದೇ ಅದೇ.
ಮೆಡಿಕಲ್ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ, ಸಿ ಟಿ ಸ್ಕ್ಯಾನ್ ಇಲ್ಲ, ಒಂದು ಎಕ್ಸ್ರೇ ಮಿಷಿನ್ ಇಲ್ಲ.
ಇಲ್ಲ ಸರ್, ಹೌದು ಹೌದು ಸರ್.
ಆ ಅದೆಲ್ಲ ಇದ್ದಾಗ ಹಿಡ್ದಾಗಿರೋ ಚೆನ್ನಾಗಿ ನೋಡ್ಕೋಬೇಕು.
ಹೌದು ಸರ್, ಹಂಗೆ ಆಗಿದ್ದು.
ಹಾ ಎಷ್ಟ್ ಈಗ ನೋಡಿ, ಎಂಟ್ ತಿಂಗಳೊಳಗೆ, ಒಂದ್ ವರ್ಷ ಅಂತ ಇರ್ಕೊಳ್ಳಿ, ಎಂಟು ಒಂದ್ ವರ್ಷದೊಳಗೆ ಐದ್ ಆನೆ ಸತ್ತಿದೆ ಮತ್ತಿಗೂಡು.
ಅದು ವಿರಾಟ್. ಹೌದು ಸರ್. ಫ್ರೆಂಡ್ಸ್ ನಮಸ್ಕಾರ. ಈಗ ತಾನೇ ಜೋಸೆಫ್ ಸರ್ ಮಾತನಾಡಿದ್ದ ಎಲ್ಲ ಕಂಪ್ಲೀಟ್ ಒಂದು ಆಡಿಯೋನ ನೀವು ಕೇಳಿಸ್ಕೊಂಡಿರ್ಬೋದು. ಸೊ ವಿಷಯ ಏನಪ್ಪಾ ಅಂದ್ರೆ, ಸೊ ನಮ್ಮ ಒಂದು ಮತ್ತಿಗೋಡು ಕ್ಯಾಂಪ್ ನಲ್ಲಿ Mahendra ಇದ್ದಾನೆ. ಸೊ ಎಲ್ರಿಗೂ ಕೂಡ ಗೊತ್ತು. ನಾವ್ ಯಾಕೆ ಮತ್ತಿಗೋಡು ಕ್ಯಾಂಪ್ಗೆ ಹೋಗ್ತೀವಿ? ಮೊದಲಿಗೆ Abhimanyu ನೋಡ್ಬೇಕು, ನಂತರ ಮಹೇಂದ್ರನನ್ನ ನೋಡ್ಬೇಕು, ನಂತರ ಭೀಮನನ್ನ ನೋಡ್ಬೇಕು. ಮೇನ್ ಮೂರು ಆನೆಗಳಿದೆಯಲ್ಲ, ತುಂಬಾನೇ ಪ್ರಖ್ಯಾತಿ ಆನೆಗಳು. ಇನ್ನಿತರ ಆನೆಗಳು ಇದಾವೆ, ಅದು ಕೂಡ ಫೇಮಸ್ ಇದೆ. ಆದ್ರೆ ನಮಗೆ ಮೇನ್ ಆಕರ್ಷಣೆ ಆಗಿರುವಂತ ಆನೆಗಳೇ ಒಂದು ಮೇನ್ ಫ್ಯೂಚರ್ ಅಂಬಾರಿ ಅಂತ ಕರ್ಸ್ಕೊಡುವಂತ Mahendra ಆಗಿರ್ಬೋದು, ನಮ್ಮ ಒಂದು ಕ್ಯಾಪ್ಟನ್ ಆಗಿರುವಂತ Abhimanyuನ ನೋಡ್ಬೇಕು ಅಂತ. ಆದ್ರೆ ಈಗ Mahendra ಆನೆನ ಬಳ್ಳೆಗೆ ಕೊಡ್ಬೇಕು ಅಂತ ಶಿಫಾರಸು ಮಾಡ್ತಾ ಇದ್ದಾರೆ. ಅಲ್ಲೊಂದು ಗೇಮ್ ನಡೀತಾ ಇದೆ, ಆಟ ನಡೀತಾ ಇದೆ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? Mahendra ಆನೆ ನಮ್ಮ ಒಂದು ಮತ್ತಿಗೋಡು ಕ್ಯಾಂಪ್ ಬಿಟ್ಟು ಹೊರಗಡೆ ಹೋಗ್ಲೇಬಾರ್ದು. ಸೊ ಮತ್ತಿಗೋಡು ಕ್ಯಾಂಪ್ ನಲ್ಲಿ ಇರಬೇಕು, ಆತ ಕೊನೆಯ ತನಕ ಅದೇ ಕ್ಯಾಂಪ್ ನಲ್ಲಿ ಇರ್ಬೇಕು ಎಂಬುದೇ ಒಂದು ಪರಿಸರವಾದಿಗಳ ಒಂದು ಆಮೇಲೆ ಅಭಿಪ್ರಾಯ ಆಗಿರ್ಬೋದು, ಪ್ರಾಣಿ ಪ್ರಿಯರ ಅಭಿಪ್ರಾಯ ಆಗಿರ್ಬೋದು. ಆದ್ರೆ ಬಳ್ಳೆಗೆ ಕಳ್ಸ್ಕೊಡಿ, ಬಳ್ಳೆಗೆ ಟ್ರಾನ್ಸ್ಫರ್ ಮಾಡಿ ಶಿಫ್ಟ್ ಮಾಡಿ ಅಂತ ಸ್ವಲ್ಪ ಪ್ರೆಷರ್ ಬರ್ತಾ ಇದೆ. ಅದನ್ನ ಬಿಡಬಾರ್ದು ಅಂತ ಈಗ ಜೋಸೆಫ್ ಸರ್ ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ನಾವೆಲ್ಲರೂ ಕೂಡ ಅವರ ಪರವಾಗಿ ನಿಲ್ಬೇಕಾಗುತ್ತೆ. ಯಾಕೆಂದ್ರೆ ಇದು ಸಾಮಾನ್ಯದ ಒಂದು ಹೋರಾಟದ ರೀತಿ ಅಲ್ಲ. ಯಾಕೆಂದ್ರೆ ಈಗ ಒಂದು ಆನೆ ಟ್ರಾನ್ಸ್ಫರ್ ವಿಚಾರ ಕೂಡ ಅಷ್ಟೇ, ಅಂದ್ರೆ ಹೊರ ರಾಜ್ಯಕ್ಕೆ ಕಳ್ಸ್ಕೊಡ್ಬೇಕಾಗುತ್ತಲ್ಲ, ಆ ಒಂದು ವಿಚಾರದಲ್ಲಿಯೂ ಕೂಡ ಅಷ್ಟೇನೆ ಈ ಜೋಸೆಫ್ ಸರ್ ಅನ್ನುವಂಥವ್ರು ತುಂಬಾ ಅಂದ್ರೆ ತುಂಬಾನೇ ಶ್ರಮ ಪಟ್ಟಿದ್ದಾರೆ. ಜೊತೆಗೆ ತುಂಬಾನೇ ಕೆಲಸಗಳನ್ನ ಮಾಡಿದ್ದಾರೆ ಆನೆ ವಿಚಾರದಲ್ಲಿ. ತುಂಬಾನೇ ಕಷ್ಟದ ವಿಚಾರ ಇದು. ಸಾಮಾನ್ಯವಾಗಿ ಅದರ ವಿಚಾರವಾಗಿ ಹೋರಾಟ ಮಾಡುವುದು ಅಂದ್ರೆ ತುಂಬಾನೇ ಕಷ್ಟ ಇರುತ್ತೆ. ಅಂತದ್ರಲ್ಲಿ ಅವರು ತುಂಬಾನೇ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಅವರ ಒಂದು ಸಪೋರ್ಟ್ ಬೆನ್ನೆಲುಬಾಗಿ ನಿಲ್ಬೇಕು. ಅದೇ ರೀತಿ ಒಂದು ಮಹೇಂದ್ರನ ವಿಚಾರದಲ್ಲಿಯೂ ಕೂಡ ಅಷ್ಟೇ ಜೋಸೆಫ್ ಸರ್ ತುಂಬಾನೇ ಸಾಥನ್ನ ಕೊಡ್ತಾ ಇದ್ದಾರೆ, ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ. ಸೊ ಮಹೇಂದ್ರ ಆನೆ ಬಳ್ಳೆ ಕ್ಯಾಂಪ್ ಅನ್ನ ಸಾರಿ ಇದು ಮತ್ತಿಗೋಡು ಕ್ಯಾಂಪ್ ಅನ್ನ ಬಿಟ್ಟು ಹೋಗ್ಬಾರ್ದು, ಬಳ್ಳೆ ಕ್ಯಾಂಪ್ ಅಂತೂ ಕಳಿಸ್ಲೇಬಾರ್ದು ಮಹೇಂದ್ರನ, ಅದು ಮತ್ತಿಗೋಡು ಕ್ಯಾಂಪ್ ನಲ್ಲೇ ಇರ್ಬೇಕು. ಜೊತೆಗೆ ಭೀಮನನ್ನು ಕೂಡ ಕೇಳಿದ್ರಂತೆ ಆರ್ಟಿಕಲ್ ಅಲ್ಲಿ ಇವತ್ತು ಬೆಳಗ್ಗೆ ನ್ಯೂಸ್ ಪೇಪರ್ ಅಲ್ಲಿ ಬಂದಿತ್ತು. Bhima ಮತ್ತೆ ಮಹೇಂದ್ರ. ಸೊ ಫಸ್ಟಿಗೆ ಶ್ರೀಕಂಠ ಮತ್ತೆ ರಾಮಯ್ಯನ್ ಕೇಳಿದ್ರು, ಆದ್ರೆ ಬೇಡ, ಶ್ರೀಕಂಠ ರಾಮಯ್ಯ ಬೇಡ, ಅದು ಮತ್ತಿಗೋಡ್ನಲ್ಲೇ ಇರ್ಲಿ, ನಮ್ಗೆ ಮಹೇಂದ್ರ ಮತ್ತೆ ಭೀಮನ ಕಳ್ಸ್ಕೊಡಿ ಬಳ್ಳೆ ಕ್ಯಾಂಪ್ಗೆ ಅಂತ ಕೇಳಿದ್ದಾರೆ. ಸೊ ಇದು ಎಷ್ಟು ಮಟ್ಟಿಗೆ ಸರಿ? ಮತ್ತಿಗೋಡು ಕ್ಯಾಂಪ್ ಈಗ ಸ್ವಲ್ಪ ರೀತಿಯಲ್ಲಿ ಮುಂಚೆಯಿಂದನೂ ಕೂಡ ಹೆಸರುವಾಸಿಯಾಗಿರುವುದಾಗಿರ್ಬೋದು, ವಿಸಿಟರ್ಸ್ ನೋಡಕ್ಕೆ ಬರುವುದು ಈ ಆನೆಗಳನ್ನ. ಸೊ ಈ ಆನೆ ಅಲ್ಲೇ ಇದ್ರೆ ಅದಕ್ಕೊಂದು ದೊಡ್ಡ ಹೆಸರು, ಜೊತೆಗೆ ಚೇಂಜಸ್ ಕೂಡ ಆಗುತ್ತೆ. ಅದೊಂದು ಟೆರಿಟರಿ ರೀತಿ ಮಾಡ್ಕೊಂಡಿರೋ ಜೋಸೆಫ್ ಸರ್ ಹೇಳಿದ ಆಡಿಯೋನ ನೀವು ಕೇಳಿರ್ಬೋದು. ಆ ರೀತಿ ಅಲ್ಲಿಂದ ಜಾಗ ಚೇಂಜ್ ಆದ್ರೆ ಸ್ವಲ್ಪ ರೀತಿಯಲ್ಲಿ ವ್ಯತ್ಯಾಸ ಆಗುತ್ತೆ. ಮತ್ತೆ ಆ ಮಾವುತ ಕಾವಡಿಗೂ ಕೂಡ ಅಷ್ಟೇನೆ, ಒಂದು ಜಾಗ ಚೇಂಜ್ ಆದ್ರೆ ಅವ್ರಿಗೆ ಅಡ್ಜಸ್ಟ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಎಲ್ಲವೂ ಕೂಡ ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಹೀಗಾಗಿ ಮತ್ತಿಗೋಡು ಕ್ಯಾಂಪ್ ನಲ್ಲೇ ಇರಬೇಕು ಅಂತ ಕೂಡ ಆರ್ಟಿಕಲ್ ಬಂದಿತ್ತು. ಅದರ ವಿಚಾರವಾಗಿ ಒಂದು ಒಂದು ವಿಡಿಯೋ ಇರೋದು. ಸೊ ದಯವಿಟ್ಟು ಎಲ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಪ್ರಾಣಿ ಪ್ರಿಯರು ಯಾರ್ಯಾರು ಇದ್ದೀರಾ, ಸೊ ಎಲ್ಲರೂ ಕೂಡ ಒಂದು ಸಪೋರ್ಟ್ ಆಗಿ ನಿಂತ್ಕೊಂಡ್ರೆ ಮಾತ್ರ ಈ ರೀತಿಯ ಒಂದು ಕೆಲಸಗಳು ಒಗ್ಗಟ್ಟಿನಿಂದ ಮಾಡಕ್ಕೆ ಸಾಧ್ಯ. ನೋಡಿರ್ಬೋದು ಅರ್ಜುನ ಸ್ಮಾರಕ ಯಾವ ರೀತಿ ಯಶಸ್ವಿ ಆಯ್ತು. ಸೊ ಈ ರೀತಿ ಎಲ್ಲ ಒಂದು ಒಗ್ಗಟ್ಟಿರ್ಬೇಕು. ಒಂದು ಪ್ರಾಣಿ ಪ್ರಿಯರ ಪ್ರಾಣಿ ಪ್ರಿಯರಂದ್ರೆ ಒಂದು ಅಭಿಮಾನಿಗಳಂದ್ರೆ ಅಷ್ಟು ಒಂದು ಒಗ್ಗಟ್ಟಿದ್ರೇನೆ ಎಲ್ಲ ಕೆಲಸಗಳು ನಡೆಯುವಂತದ್ದು. ಸೊ ಹೀಗಾಗಿ ಮಹೇಂದ್ರ ಆನೆಗೂ ಕೂಡ ತುಂಬಾನೇ ಅಭಿಮಾನಿಗಳಿದ್ದಾರೆ. ಒಂದು ಫ್ಯೂಚರ್ ದಸರಾ ಅಂಬಾರಿ ಕಿಂಗ್ ಅಂತಾನೆ ಕರೆಯಲ್ಪಡುವಂತ ಮಹೇಂದ್ರ ನಮ್ಮ ಒಂದು ಶ್ರೀ ಶ್ರೀರಂಗಪಟ್ಟಣದ ಒಂದು ಅಂಬಾರಿಯನ್ನು ಕೂಡ ಹೊರುವಂತ ಕೆಲಸವನ್ನ ಮಾಡ್ತಾ ಇದ್ದಾನೆ. ಸೊ ನಿಜಕ್ಕೂ ಮಹೇಂದ್ರ ಆನೆ ಮತ್ತಿಗೋಡ್ನಲ್ಲೇ ಇರ್ಬ ಇರ್ಬೇಕು ಎಂಬುದೇ ನಮ್ಮೆಲ್ಲರ ಒಂದು ಅಭಿಪ್ರಾಯ ಮತ್ತೆ ಆಸೆ ಕೂಡ ಆಗಿರುತ್ತೆ.